ಹಾಯ್, ನಮಸ್ಕಾರ ಎಲ್ಲರಿಗೂ. ಈ ಸೀತಾರಾಮ ಸೀರಿಯಲ್ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಎಲ್ಲರಿಗೂ ಒಂದು ಮನೆ ಮಾತಾಗಿ ಹರಿದಾಡ್ತಾ ಇರೋಂಥ ಸೀರಿಯಲ್ ಅಂತ ಎಲ್ಲರಿಗೂ ಗೊತ್ತಿರೋ ಅಂಥ ವಿಚಾರನೇ. ಹಾಗೆ ಇದರಲ್ಲಿ ಮೇಯ್ನ್ ರೋಲು ಬಂದು ಸೀತಾ, ಹಾಗೆ ಸಿಹಿ ಅಂತಲೇ ಹೇಳ್ಬೋದು. ಸಿಹಿದೇ ಜಾಸ್ತಿ ಮೇಯ್ನ್ ರೋಲ್ ಇರೋದ್ರಿಂದ ಇದರಲ್ಲಿ ಇವತ್ತಿನ ಇದರಲ್ಲಿ ಆ ಎಪಿಸೋಡ್ನಲ್ಲಿ ಈ ಮಗು ಏನಿದೆ, ಈ ಮಗುವಿಂದಲೇ ರುದ್ರ ಪ್ರತಾಪ್ ಅಂತ ಏನಿರ್ತಾರೋ ಲಾಯರು, ಅವರ ಬಣ್ಣ ಬಯಲಾಗುವಂಥ ದಿವಸ ಇವತ್ತು ಆಗಿರುತ್ತೆ. ಹಾಗೆ ರಾಮಂಗೆ ಗೊತ್ತಾಗುವಂಥ ದಿವಸ ಕೂಡ ಇದು. ಹಾಗೆ ಸೀತೆ ಸೀತಾ ಅನ್ನೋರು ಏನಿದ್ದಾರೋ ಅವರ ಅಣ್ಣ ಅತ್ತಿಗೆ ಅಂತ ಇರ್ತಾರಲ್ಲ, ಅವರು ಕೂಡ ಬಂದು ರಾಮನ ಹತ್ರ ಹೇಳ್ತಾರೆ, ರುದ್ರ ಪ್ರತಾಪ್ ನಮಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ, ಸೀತೆನ ಮದುವೆ ಮಾಡಿಕೊಡು ಅಂತ ಕೇಳ್ತಾ ಇದ್ದಾರೆ ಅಂತ ಕೂಡ ಇವತ್ತು ಹೇಳ್ತಾರೆ. ಹಾಗೆ ಸಿಹಿ ಕೂಡ ಅಶೋಕನ ತಂಗಿ ಅಂಜಲಿ ಅಂತ ಇರ್ತಾರಲ್ಲ, ಅವರು ಮೊಬೈಲ್ ತಗೊಂಡು ಇವರು ನೋಡೋವಾಗ ಮೊಬೈಲಲ್ಲಿ ರುದ್ರ ಪ್ರತಾಪ್ ಅಂತ ಏನಿದ್ದಾರೋ ವಿಲನ್ನು ಅವರ ಫೋಟೋ ಕೂಡ ಇರುತ್ತೆ, ಹಾಗೆ ಫೋನ್ ಕೂಡ ಬರ್ತಾ ಇರುತ್ತೆ. ಈ ವಿಚಾರನ ಸಿಹಿ ಪುಟ ಏನಿರುತ್ತೆ, ಸಿಹಿ ಈ ರಾಮಂಗೆ ಮತ್ತು ಸೀತೆಗೆ ಇಬ್ಬರಿಗೂ ಕೂಡ ಹೇಳ್ತಾರೆ. ಹಾಗೆ ಸೀತಾ ಅವರ ಅಣ್ಣ ಅತ್ತಿಗೆ ಕೂಡ ಇವ್ರಿಗೆ ಹೇಳಿದಾಗ ಇವತ್ತಿನ ಒಂದು ಬಿಗ್ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಇವತ್ತು ರಾಮ್ ರಾಮ್ ಅಂತ ಏನು ಪಾತ್ರ ಮಾಡ್ತಾ ಇದ್ದೀರೋ ಅವರು ಇವತ್ತು ರುದ್ರ ಪ್ರತಾಪ್ನ ಇದು ಮಾಡಬೇಕು ಅಂತ ಹೋಗ್ತಾರೆ. ಅವರನ್ನು ಕೇಳಬೇಕು, ಹಾಗೆ ಅವ್ರ ಜೊತೆ ಫೈಟಿಂಗ್ ಆಗುತ್ತಾ ಇಲ್ವಾ ಅನ್ನೋದು ಈ ಸೀರಿಯಲ್ನಲ್ಲಿ ಕಾದು ನೋಡಬೇಕಾಗಿದೆ. ಇವತ್ತಿನ ಎಪಿಸೋಡು ತುಂಬಾ ಚೆನ್ನಾಗಿರೋದ್ರಿಂದ ಹೀಗೆ ರುದ್ರ ಪ್ರತಾಪ್ ಏನಾಗ್ತಾರೆ, ಹಾಗೆ ಇವರು ಹೇಳ್ತಾ ಇರೋದು ನಿಜನಾ ಸುಳ್ಳ ಅಂತ ಕೂಡ ನಮಗೆ ಇವತ್ತು ಗೊತ್ತಾಗುತ್ತೆ. ಹಾಗೆ ಅಲ್ಲೊಂದು ಕಡೆ ರುದ್ರ ಪ್ರತಾಪ್ಗೆ ಇವರು ಸೀತಾರಾಮ ಅನ್ನೋರು ಹೋಗಿ ಎನ್ಕ್ವೈರಿ ಮಾಡೋದು ಒಂದು ಕಡೆ ಆದರೆ, ಇಲ್ಲಿ ರಾಮವ್ರ ಮನೇಲೂ ಕೂಡ ಈ ಚಿಕ್ಕಿ ಅನ್ನೋರ್ದು ಕೂಡ ಒಂದು ಕಡೆ ಬಣ್ಣ ಕೂಡ ಅಶೋಕು ಬ ಇದು ಮಾಡ್ತಾನೆ, ಕಳಚಿ ಬೀಳುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಪ್ರಿಯಾ ಹತ್ರ ಕೂಡ ಅಶೋಕು ಹೇಳ್ದಾಗ ಪ್ರಿಯಾ ಕೂಡ ನಂಬುವಂಥ ಸಿಚುಯೇಷನ್ ಇವತ್ತು ಇರುತ್ತೆ. ಹಾಗೆ ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಖಂಡಿತವಾಗ್ಲೂ ಈಗಲೇ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.